Hi friends, welcome to GanitaKali YouTube channel. So ಇಲ್ಲಿ ಈ ಕ್ವಶನ್ ನೋಡೋದಾದ್ರೆ, if y is equal to 500 into e power 7x plus 600 into e power minus 7x ಅಂತ ಕೊಟ್ಟಿದ್ದಾರೆ, then show that d square y by dx square is equal to 49 times y ಅಂತ ಪ್ರೂವ್ ಮಾಡಬೇಕು. ಓಕೆ, ಸೊ ಫಸ್ಟ್ ಕೊಟ್ಟಿರ್ತಕ್ಕಂಥ ಇಕ್ವೇಶನ್ ಬರ್ಕೊಳ್ಳೋಣ. Y is equal to 500 into e power 7x plus 600 into e power minus 7x. So ಇದನ್ನ ಇಕ್ವೇಶನ್ 1 ಅಂತ ಕರೆಯೋಣ. So differentiate equation 1 with respect to x. So y ಇರೋದೇನಾಗುತ್ತೆ ನಮಗೆ? Dy by dx ಆಗುತ್ತೆ. Dy by dx is equal to ಇಲ್ಲಿ 500 ಅಂದ್ರೆ coefficient, e power 7x differentiate ಮಾಡಿದ್ರೆ ಏನಾಗುತ್ತೆ? E power 7x into 7 plus, so ಇಲ್ಲೇನಿದೆ? 600 ಅನ್ನೋದು ಕೋಎಫಿಷಿಯಂಟ್, ಆಸ್ it is ಬರೆಯೋಣ. E power minus 7x differentiate ಮಾಡಿದ್ರೆ e power minus 7x into minus 7. Okay, so ಇದರಲ್ಲಿ 7 ಅನ್ನೋದು ಕಾಮನ್ ಇದೆ. ಸೊ 7 ಕಾಮನ್ ಬರೆಯೋಣ ಹೊರಗಡೆ. 7 ಕಾಮನ್ ತೆಗೆದ್ರೆ ಇನ್ನೇನು ಉಳಿಯುತ್ತೆ? 500 into e power 7x. ಇಲ್ಲಿ ಪ್ಲಸ್ ಇಂಟು ಮೈನಸ್ ಏನಾಗುತ್ತೆ? ಮೈನಸ್ ಆಗುತ್ತೆ. Minus 600 into e power minus 7x. Okay, so ಇದೇನು? Dy by dx. So ಇದನ್ನ ಇಕ್ವೇಶನ್ 2 ಅಂತ ಕರೆಯೋಣ. Okay, so again differentiate equation 2 with respect to x. So ಏನಾಗುತ್ತೆ? D square y by dx square is equal to ಇಲ್ಲಿ 7 ಅನ್ನೋದು ಕೋಎಫಿಷಿಯಂಟ್, ಆಸ್ it is ಬರೆಯೋಣ. ಸೊ 500 ಕೂಡ ಕೋಎಫಿಷಿಯಂಟು, ಹಂಗೆ ಬರೆಯೋಣ. ಇ ಪವರ್ 7x differentiate ಮಾಡಿದ್ರೆ ಏನಾಗುತ್ತೆ? E power 7x into 7. ಇಲ್ಲಿ ಮೈನಸ್ 600 ಅನ್ನೋದು ಕೋಎಫಿಷಿಯಂಟ್, ಆಸ್ it is ಬರೆಯೋಣ. E power minus 7x differentiate ಮಾಡಿದ್ರೆ e power minus 7x into minus 7. Okay, further ಇದನ್ನು ಸಿಂಪ್ಲಿಫೈ ಮಾಡೋದಾದ್ರೆ, ಸೊ ಇಲ್ಲಿ ಒಂದು ಮತ್ತೆ 7 ಮೈನಸ್ 7 ಇದೆ. ಸೊ ಅಗೇನ್ 7 ಕಾಮನ್ ಆಗುತ್ತೆ. 7 ಆಚೆ ಬಂದರೆ 7 into 7 into 500 into e power 7x. So ಇಲ್ಲಿ ಇಲ್ಲೊಂದು ಮೈನಸ್ ಇದೆ, ಇಲ್ಲಿ ಮೈನಸ್ ಇದೆ. ಸೊ ಮೈನಸ್ ಇಂಟು ಮೈನಸ್ ಏನಾಯಿತು? ಪ್ಲಸ್ ಆಯಿತು. ಆಲ್ರೆಡಿ ಈ 7 ಆಚೆ ಬರ್ದಿದ್ವಿ, ಕಾಮನ್ ತೆಗೆದಿದ್ವಿ, ಹೌದಾ ಇಲ್ಲಿ? Right. So this is minus 7. So ಅಂದ್ರೆ ಏನಾಯ್ತು ಇಲ್ಲಿ ಈಗ? 600 into e power minus 7x. So this is nothing but 7 7 ಏನಾಯಿತು? 49. ಈ 500 into e power 7x plus, sorry, ಇಲ್ಲಿ 600 into e power minus 7x ಅಂದ್ರೆ ಏನಂತ ಬರೀಬೋದು? ವೈ ಅಂತ ಬರಿಬೋದು, ಹೌದಾ? ಸೊ ಇಕ್ವೇಶನ್ 1 ರೆಪ್ರೆಸೆಂಟ್ ಮಾಡುತ್ತೆ. ಸೊ ಏನಾಯ್ತು ಇದು? 49 into y. So left hand side ಅಲ್ಲಿ ಏನಿದೆ? D square y, sorry, d square y by dx square ಆಗುತ್ತೆ, ಹೌದಾ? Left hand side.
D square y by d x square. So ಇದೆಲ್ಲ ನಮಗೆ ಬೇಕಾಗಿರ್ತಕ್ಕಂಥ ಪ್ರೂಫ್. Okay, thank you.